ಹೋಗಿ ಹೋಗಿ ಒಳಗೆ ನಡಿ, ಇನ್ನು ಎಲ್ಲಿ ಹೋಗ್ಬೇಕು? ಇಟ ತನಕ ಮೇಯ್ದು ಬಂದಿದ್ದಿ, ಮತ್ತೆ ಏನು ಹೊರಗೆ ಹೋಗಿದ್ದೀಯೇನು? ಲಗು ಲಗುನ ಹಾಲೊಂದು ಕರಿತೇನೆ. ಇಂದಾಗ ಹಾಲೊಂದು ಕರ್ದು ಕೊಟ್ಟೆ ಅಂದ್ರೆ ಕತ್ಲ ಬಿಡ್ತೈತಿ. ಇಲ್ಲಿ ಹುಳ ಉಬ್ಡಿ ನಿಂದ್ರಕ ಹಂಗಲ್ಲ. ಮತ್ತೆ ಆಕಿ ಏನು ಬಂದು ಜ್ಯೋತಿ ಕರ್ಕೊಂತ ನಿಂದಿರ್ತಾಳ. ಒಳಗಿನ ಅಡಿಗೆ ಅದು ಐತಿ. ನೀವು ಎಷ್ಟರ ಮಾಡ್ಕೊಂತ ಕುಂದ್ರು ಕೆಲಸಗಳು. ನಾನು ಇನ್ನು ಹಾಕ್ಳದ್ದು ಎಲ್ಲ ಚಕ್ರಿ ಮಾಡ್ತಿರ್ತಾನೆ. ಅಕ್ಕಿ ಕಸ ಹೊಡೆಯೋದು, ಒಟ್ಟು ಸಗಣಿ ಕಸ ಬಳಿಯೋದು ಎಲ್ಲದನ್ನು. ಇಷ್ಟಾದ್ರೂ ಕೆಲಸನ ಎಷ್ಟು ಉಳಿದಿರ್ತಾವ. ಹೊಲ ಮನೆ ಕೆಲಸ ಅಂದ್ರೆ ದೌಡ್ ಆಗಂಗ ಇಲ್ಲ ಬಿಡು. ಇವ ಥಂಡಿ ಒಂದು, ಬೆಳಗ್ಗೆ ಒಂದು, ಒಟ್ಟ ಥಂಡಿನ ಸರಿಯಂಗಿಲ್ಲ ನೋಡು. ಸಂಜೆ ಮುಂದೆ ಹಂಗೆ ಇರ್ತೈತಿ, ಮಧ್ಯಾಹ್ನ ಹಂಗೆ ಇರ್ತೈತಿ. ಸುಮ್ಮನೆ ಹಂಗೆ ಹೊಚ್ಕೊಂಡು ಮಕ್ಕೊಂಬೇಕು ಅನಿಸ್ತೈತಿ. ಮತ್ತು ಮಕ್ಕೊಂಡ್ರಿ ಅಂದ್ರೆ ಇದನ್ನ ಕೆಲಸ ಯಾರು ಮಾಡೋರು? ತೀರ ಸುತ್ರಕೊಂಡು ಸುತ್ರಕೊಂಡು ಮಕ್ಕೊಂಡ್ವಿ ಅಂದ್ರೆ ಹಂಗೆ ಆಕತಿಗೆ ತಗಂದು ಎದ್ದು ಬಂದು ನೋಡಿ ನಾನು ತಗ ನೋಡ್ಬೇಕು ಏನಾರು ತೊಗೊಂಬರ್ತಾರೆ ಏನು, ಏನಾರ ಮಾಡುವ ಅನ್ಬೇಕು. ಭಾಳ ದಿವ್ಸ ಆತ್ ಮಾಡೇ ಇಲ್ಲ ಏನು. ನೋಡೋಣ, ಏನಾರು ತೊಗೊಂಬಂದ್ರಂದ್ರೆ ಚಲೋ ಆಕತ್ತ ತಗ. ಸುಮ್ಮನೆ ದಿನ ಒಂದಕ್ಕೂ ಅದು ಇದು ಮಾಡಿ. ಅತ್ತೀರ ಇಲ್ಲದಿರೇನು? ನಾನು ಅಲ್ಲೆಲ್ಲ ಹುಡ್ಕಾಕತ್ತಿದ್ದೆ. ಯಾಕವಾ ಬಾ, ಇಲ್ಲೇ ಅದನ್ನ ನೋಡು. ಹಾಂ, ಇಲ್ಲದಿರೇನ? ನಾನು ಎಲ್ಲದಿರನ ಅಂತಂದಂದೆ. ಇವ್ರ ಮನೆ ಅಂತ ಹೋಗಿರಾನ, ಪಾರ್ವತಿಕರ ಮನೆ ಅಂತೆಲ್ಲ ಅಂತಂದು ಅನ್ಕೊಂಡು ಈಗ ಮಂಜಿಗಳನ ಅಂತ ಅನ್ಕೊಂಡೆ. ಹೋಗಪ್ಪ, ಅಜ್ಜಿದ್ರ ಕರೆದ್ ಬಾ, ರಾತ್ರಿ ಏನು ಮಾಡ್ಬೇಕು ಕೇಳ್ಕೊಂಬ ಅಂತಂದೆ. ರಾತ್ರಿ ಏನು ಮಾಡೋಣ್ರಿ ಅತ್ತಿಯರ? ರಾತ್ರಿ ಏನು ಮಾಡ್ತೀಯನವ? ದಿನ ಒಂದಕ್ಕೂ ಅವ್ರಿಕಾಳು, ತೊಗರಿಕಾಳು, ಆಲೂಗಡ್ಡೆ, ಇದು ಚೋಳಿಕಾಯಿ ಎಲ್ಲ ಮಾಡೈತವ, ಹೀರಿಕಾಯಿ, ಅದನ್ನ ಇದನ್ನ ಮುಳಗಾಯಿ. ನೋಡೋಣ ನಿಂದ್ರ ನಿಮ್ಮ ಮಾವ ಏನಾರು ತೊಗೊಂಬರ್ತೈತನ. ಏನಾರು ತೊಗೊಂಬಂದ್ರೆ ಒಂದು ಒಪ್ಪತ್ತಿಗೆ ಮಾಡುವಂತೆ ಅಂತ ತಗ. ನಾಲ್ಕಿ ಮತ್ತು ಬೇರೆ ಏನಾರು ಮಾಡಕ್ಕೆ ಬರ್ತೈತಿ. ಮುಂಜಾನೆ ಹೊಲಕ್ಕೆ ಅದನ್ನ ಬುತ್ತಿ ಕಟ್ಟೋದಿರ್ತೈತೆ. ಮುಂಜಾನೆ ಸರಿಯಾಗಂಗಿಲ್ಲ ಏನಾರ ಮಾಡೋದು. ಇಟ್ಟೊತ್ನಾಗ ಆದ್ರೆ ಅತ್ತಾಗ ಒಂದು ಹೊತ್ತಿಗೆ ಉಂಡು ಮುದ್ದೆ ಗಿದ್ದಿ ಮಾಡುವಂತೆ ಅಂತ ಮುದ್ದೆ ಮಾಡಿ ಒಂದಿಟ್ಟು ಮಟನ್ ತೊಗೊಂಬರ್ತಾರೆ ನಾನು ನೋಡೋಣ ನಿಂದ್ರ. ಹೌದ್ರಿ ಅತ್ತೀರ? ಮಾವರಿಗೆ ಹೇಳಿರಿ, ಮತ್ತೇನ ಇವ್ರಿಗೆ ಹೇಳಿರಿ? ಬೇಡ ಬಿಡವ, ಅವನಿಗೇನು ಹೇಳಕ್ ಹೋಗ್ಬೇಡ, ಗೊತ್ತಾಗಂಗಿಲ್ಲ ತೊಗೊಂಬರೋದು. ನಿಮ್ಮ ಮಾವನ ತೊಗೊಂಬರ್ತೈತವ. ಹಾಂ, ನೀವು ಹೋಗಿ ಅಣಿ ಮಾಡ್ಕೊ ಎಲ್ಲದನ್ನ. ನಿಮ್ಮ ಮಾವ ತೊಗೊಂಬರ್ತೈತಿ, ಹೇಳ್ತಾನೆ. ದೌಡು ಬೈ ಬರ್ತಾರ, ಮತ್ತು ನೆನಪಾರಿ ಬಂದ್ರಂದ್ರೆ ಹೇಳ್ಕೊ ಕಳಿಸ್ತಾನೆ, ಹೋಗಿ ತೊಗೊಂಬರ್ತಾರೆ. ಹ್ಞೂ, ಆಯ್ತು ತಗೊಳ್ರಿ ಅತ್ತೀರ. ಆತೇನಲ್ಲ ತಗ ಚಾ? ಇಲ್ಲಾಗ ಏನು ಮಾಡ್ಬೇಕು ಈಗ? ನಿಮ್ದಾತೇನ? ಇಲ್ಲೋಗೆ ನಾನು ಇವಾಗ ಚಾ ಕಿಡ್ಬೇಕತ್ತೆ. ಅಡ್ಗೆ ದೇವ ದಿನ ಒಂದು ಕಡಿದೊಂದು ತಲ್ವ್ಯಾನ ತಗ, ಅದಕ್ಕೆ ಕೇಳೋಣ ಅಂತ ಬನ್ನಿ ಅತ್ತಿಯರ್ನ. ಅಡಿಗೆ ಜೋಡಿಸ್ಬೇಕು ನಾನು ಹಂಗಾರೆ. ಆಯ್ತು ತಗೊಬರ್ತಾನೆ ನಾನು. ಹ್ಞೂ, ಆಯ್ತು ಲತಾ. ಹಾಯ್, ಎಲ್ಲೋ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ರೀ. ನಾವು ಆರಾಮದೇ ನೋಡ್ರಿ. ಕತೆಗಳಿಗೆ ಸಪೋರ್ಟು ಮಾಡಾಕತ್ತೀರಿ ಅಂದ್ರೆ ನಾನು ಕಂಟಿನ್ಯೂಸ್ ಈಗ ಒಂದು ವಾರ ಆತ್ರಿ ಊರು ಹೋಗಿದ್ವಿ, ಹಾಗಾಗಿ ಒಟ್ಟ ವಿಡಿಯೋಸ್ ಮಾಡೋಕ್ಕಾಗಿದ್ದಿಲ್ಲ ರೀ. ಎಷ್ಟು ನಾನು ಅನ್ಕೊಂತೇನೆ ರೀ ಕಂಟಿನ್ಯೂಸ್ ವೀಡಿಯೋಸ್ ಹಾಕ್ಬೇಕು ಅಂತಂದು. ಬಟ್ ಮನ್ಯಾಗಿನ ಕೆಲ್ಸ ಇರ್ತಾವಲ್ರಿ, ಮಕ್ಕಳು ನೋಡ್ಕೊಳ್ಳೋದು, ಮನ್ಯಾಗ ಕೆಲ್ಸಗಳು ಜಗ್ಗಿರ್ತಾವ್ರಿ. ಅತ್ತಿ ಮಾವ ಒಟ್ಟು ಹಿಂಗೆ ಕೆಲ್ಸಗಳು ಇದ್ದಾಗ ವೀಡಿಯೋಸ್ ಮಾಡೋಕೆ ಟೈಮ ಸಿಗಂಗಿಲ್ಲ ರೀ. ಹಂಗಾಗಿ ವೀಡಿಯೋಸ್ ಮಾಡಿದ್ದಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ತೀನಿ ರೀ. ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳಕತ್ತೀನಿ ರೀ. ನಮ್ಮ ವೀಡಿಯೋಸಿಗೆ ಹೈಪ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ತೇನೆ ರೀ. ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಅಕ್ಕವ ಇಲ್ಲೇ ಅಡುಗೆ ಕುಣಗದನ್ ಬಾ ಮನ್ಸ.
ಇಲ್ಲದೇನಕ್ಕ ಅಡಿಗೆ ಆತೇನಕ್ಕ ಅಲ್ಲೇ ಇಷ್ಟು ದೊಡ್ಡ ದೊಡ್ಡ ಮಾಡಿದ್ದಿ ಚಪಾತಿ ನಾವು ಲಟ್ಟಿಸ್ಕೊಡ್ತಿದ್ದೆ. ಅಲ್ಲೇ ಒಬ್ಬೇಕೆ ಮಾಡಿದ್ದೆ ಅಲ್ಲಕ್ಕ, ಮುದ್ದಿನ ಮಾಡಿದ್ದೆ ಅಲ್ಲೇ, ಅನ್ನ ಒಂದು ಮಾಡೋದೈತನಲ್ಲೇ. ಕುಂದ್ರು ಮಾನ್ಸ. ಆತ್ ನೋಡುವ ಅಡಿಗೆ ದೌಡ ತೊಗೊಂಬಂದು ಕೊಟ್ಟರು ಪುಣ್ಯಾಕ. ಕರೆಂಟ್ ಇದ್ದಂಗೆ ಮಸಾಲೆ ಮಾಡಿಟ್ಕೊಂಡಿದ್ನೆ, ಈಗ ಬಂತು ನೋಡಿ ಕರೆಂಟ್. ಇನ್ನು ಮ್ಯಾಲೆ ಯಾವಾಗ ಮಸಾಲೆ ತಯಾರು ಮಾಡಿಟ್ಕೊಂಡಿದ್ದೆ ಪುಣ್ಯ ಚಲೋ ಆತು. ಇಲ್ಲಕ್ರ ಇನ್ನು ಮ್ಯಾಲೆ ಮಾಡ್ಕೊಂಡು ಅಡಿಗೆ ಮಾಡೋದಾಗಿದ್ರ ಅದು ಮಟನ್ ದೌಡ್ ಬೇಯಂಗಿಲ್ಲ ಏನಿಲ್ಲ, ತಡ ಆಗೋಕತ್ತು. ಈಗ ಬಂದು ಮಂಜ ಉಣ್ಣಾಕ ಉಣ್ಣಾಕ ಅನ್ನಕತ್ ಬಿಡ್ತಾನ. ಹಂಗಾಗಿ ಚಪಾತಿ ಒಂದಿಟ್ಟು ಮಾಡಿದ್ನವ. ಮುದ್ದೆ ನಾವು ದೊಡ್ಡವ್ರು ಉಣ್ಬೋದು, ಅವನು ತಿನ್ನಂಗಿಲ್ಲ ಮುದ್ದಿನ. ಯಾವಾನು ಅಲ್ವೇ ಇದನ್ನ ಇದು ಚಪಾತಿ ಮಾಡು ಅನ್ನಕತ್ ಬಿಡ್ತಾನ. ಹಂಗಾಗಿ ಬರೀ ಹಗಲೆಲ್ಲ ರೊಟ್ಟಿನ ಮಾಡಿರ್ತಾವೆ, ತೆಗಿಯತ್ತಾಗ ರೊಟ್ಟಿ ಬಡದ್ ಬಡದ ಇರ್ತಾವಿ. ಒಂದು ಈಸ್ ಮಾಡಿದ್ನಿವ ಒಂದು ಐದಾರು ಮಡೆ ನಟ. ಹೌದೇನಕ್ಕ? ಮಂಜಿಗೆ ಚಪಾತಿ ಇಷ್ಟ, ನನಗೂ ಇಷ್ಟ. ಅವ್ವ ಬೈತೈತಿ, ಏನು ಹೀಟ್ ಅದು ಹೀಟ್, ಚಪಾತಿ ಭಾಳ ತಿನ್ಬೇಡ, ಕುಂತ ಅಲ್ಲೆಲ್ಲ ಕಾಲೇಜಿಗೆ ಹೋಗ್ತಿರ್ತೀವಿ, ರೊಟ್ಟಿ ತಿನ್ನು ತಂಪಿರ್ತದ ಒಂದಿಟ್ಟು, ಮೈಗೆ ಗಟ್ಟಿನ ರೊಟ್ಟಿ, ಬರೀ ಚಪಾತಿ ಚಪಾತಿ ಅಂತಿದಿ ಅಂತಂದು ಬೈತಾಳಕ್ಕ ಅವ್ವ. ಹಿಟ್ಟ ಬಿಸಂಗಿಲ್ಲ ದೌಡ್. ನಾನು ಅದು ಹೇಳಿ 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 ಒಂದಿಟ್ಟು ಇದು ಮಾಡತ್ಲೆ ಯಾವಾಗರ ಅದು ವಾರಕ್ಕೆ ಒಮ್ಮೆ ಟ್ಯಾಬ್ಲೆಟ್ ಮಾಡ್ಕೊಡ್ತಾಳ ಆಟ ಚಪಾತಿ. ಒಟ್ಟ ಬರೀ ರೊಟ್ಟಿನ ಕಟ್ಕೊಂಡು ಹೋಗಿರ್ತಾನಕ್ಕ, ಅನ್ನದ ಐಟಮ್ ಒಟ್ಟು ಮಾಡಿರ್ತಾಳ ಅವ್ವ. ಏ ಏನು ಚಪಾತಿ ತಿನ್ನಂಗಕತ್ತೇನೋ ನಿಮಗಂತ್ರ ನನಗೆ ಒಟ್ಟ ಇಡ್ಸೋದಿಲ್ಲ ನೋಡುವ. ರೊಟ್ಟಿನ 4-5 ದಿವ್ಸ ಗಂಟ್ಲೆ ಇಟ್ಟು ತಿಂದ್ರೆ ನಂಗೆ ಎಟ್ಟೆ ಹಂಗ ಕಡುಮ್ ಕುಡುಮ್ ಅಂತಿರ್ತಾವು, ಭಾಳ ರುಚಿ ಹಾಕೋಗ ರೊಟ್ಟಿ. ಏನು ಚಪಾತಿ ಇವನ್ಗೂ ನಾನು ಬೈತಿರ್ತಾನೆ ಮಂಜಿಗೆ, ಇವ ಯಪ್ಪ ತಿನ್ಬೇಡ ಚಪಾತಿ ಭಾಳ ಈಟದು, ಬಾಯಾಗ ಗುಳ್ಳೆ ಆಗ್ತಿರ್ತಾವ ಅಂತಿದ್ದೆ. ಅಲ್ಲೆಲ್ಲ ಹೊದೂರ್ತಾನ ಬಾಯಾಗ ಗುಳ್ಳಾದಾಗ. ಯಾವ ನೋಡ್ ಬೇ ಇಲ್ಲಿ ಗುಳ್ಳಾಗ್ಯವು, ಗುಳಿಗೆ ತಂದು ಕೊಡು ಹಂಗ ಹಿಂಗ ಅಂದು ಗಸಗಸಿ ಕೊಟ್ಟಿರ್ತಾನ ನಾನು. ಆಗ್ಲೆಲ್ಲ ಮತ್ತೆ ಚಪಾತಿ ಚಪಾತಿ ಅಂತಿದ್ದಿಲ್ಲ, ಅದಕ್ಕೆ ನೋಡಿ ಹಿಂಗ ಆಗೋದು ಅಂತಂದು.
ಜ್ಯೋತಿ.
ಏನ್ರಿ ಇಲ್ಲದೇನ್ ಬಾ ಅಡಿಗೆ ಕೊನೆಯಾಗ.
ಆತೇನ ಅಡಿಗೆ ಒಟ್ಟ ಸುತ್ತವ ಇವ ಇವತ್ತಂತ್ರು ಹೊಲ್ದಾಗ ಜಗ್ಗಟ್ಟ ಕೆಲ್ಸದು ದೌಡ್ ಉಂಡು ಮಕ್ಕಂತಾನೆ, ಕೈ ಕಾಲು ಭಾಳ ನೋಯ್ಸಾಕುಂತಾವು, ಅದಕ್ಕೆ ಅಡಿಗೆ ಆತಿಲ್ಲ ಅಂತ ಕೇಳೋಣ ಅಂತ ಬನ್ನಿ. ಉಣ್ಣಾಕ ನೀಡ್ತೇನ ಹಂಗಾರ? ಮತ್ತು ಅಪ್ಪ ನಾನು ಕುಂದ್ರಲೆ?
ಹ್ಞೂ ರೀ, ನೀ ಆಗ್ತಾಡ್ರಿ, ನಾನು ಚೂರು ಬೇಯ್ಬೇಕದು ಒಂದಿಟ್ಟು ಎಲಬ್ನಂತವು ಇನ್ನು ಗಟ್ಟಿದ್ವು, ನಾನು ಅದಕ್ಕೆ ಇನ್ನೊಂಚೂರು ನೀರು ಹಾಕಿ ಇಟ್ಟಾನಿ. ಭಾಳ ಮಸಾಲೆ ಹಾಕಿಲ್ಲ, ಒಂದು ಈಟ್ ಹಂಗ ಗಸಿ ಹಂಗ ಮಾಡೇನ್ರಿ. ಮುದ್ದಿಗೆ ಒಂದಿಟ್ಟು ಗಟ್ಟಿ ಗಟ್ಟಿ ಒಂದು ಈಟು ದಪ್ಪ ಇದ್ರ ಸಾರು ಚಲೋ ಆಕತ್ತದ. ನೀರು ಹಳಬಳಕ್ ನಂಗೆ ಒಂದು ಈಟು ತಳ್ಳಗತ್ತಂದ್ರೆ ಮುದ್ದಿಗೆ ಹತ್ತಂಗ ಇಲ್ಲ ಅಂತಂದು ಗಟ್ಟಿನ ಮಾಡೇನು ತಗೋರು ಒಂದು ಹೊತ್ತಿಗೆ ಆಗಾಟ. ತಡ್ರಿ, ನಾನು ಚೂರು ಬೇಯ್ಲಿ ನೀಡ್ತಾನಂತ ಉಣ್ಣಾಕ.
ಆತ್ ತಗೋ, ಮತ್ತು ಉಣ್ಣಾಕ ಆಗತ್ಲೆ ಕರಿ, ಮತ್ತು ಇಲ್ಲಿ ಅಲ್ಲೇ ನೀರು ಕೊಡು, ಉಣ್ತವೆ ಅಲ್ಲೇ ಅಪ್ಪ ನಾನು ಅವ್ವ, ಮತ್ತು ಇಂದಾಗ ನೀನು ಮತ್ತು ಮಾಂಸ ಉಣ್ಣುವಂತ್ರೆ ಅಂತ. ಮಂಜ ಎಲ್ಲೋಗ್ಯಾನ ಹೌದು ಕಾಣವಲ್ಲ, ನಾನು ಹೊಲ್ದಾಗಿಂದ ಬಂದು ಸುಟ್ಟು ನೋಡಕತ್ತಾನಿ, ಮನ್ಯಾಗ ಇಲ್ಲ ಅವನು.
ಆ ಎಲ್ಲೋಗಿರ್ತಾನ, ಆ ರಂಗನ ಮನೆಗೆ ಹೋಗ್ಯಾನ, ಓದ್ಕೊಂಡ್ ಕುಂದಿರ್ತಾನ ಅಲ್ಲಿ ಅಂತಂದು ಮಕಾಯ್ಕ ತಕ್ಕೊಂಡು ಇವತ್ತಿ ಕಟ್ಟಿ ಹಚ್ಕೊಂಡು ಹೋಗ್ಯಾನ. ಇನ್ನು ಎಟೋತಿ ಬರ್ತಾನ ಗೊತ್ತಿಲ್ಲ. ಇವ ನಂದು ಓದ್ತಕತಿ, ಹೋಗಿ ಅಲ್ಲೇ ಓದ್ಕೊಂಡ್ ಬರ್ತಾನೆ ಅಂದ. ಇಲ್ಲೇ ನಿಮ್ಮ ಚಿಕ್ಕಮ್ಮ ಅದಾಳಪ್ಪ ಓದ್ಕೊ ಅಂತ ಅಂದ್ರೂ ಕೇಳಲಿಲ್ಲ ಅವನು. ಇಲ್ಲಿ ಬೇ ನಾನಲ್ಲಿ ಮಂಜ ನಾನು ಇಬ್ರು ಕೂಡೆ ಬರಿತೀವಿ ಅಂತಂದು ಹೋಗ್ಯಾನ, ಇನ್ನು ಬಂದಿಲ್ಲ ನೋಡ್ರಿ. ಹೊರ ನಿಂತು ಅದ್ರಿ ಒಂದಿಟ್ಟು ಬರ್ತಾನ. ಉಣ್ಣಾಕಾಗೈತಿ ಬಂದು ಉಣ್ ಬಾರಪ್ಪ ಅಂತಂದು.
ಆಯ್ತು ತಗೋ, ನಿಂದು ಆಗಲಿ ತಗೋ. ಹಾಂ, ಇನ್ನೊಂಚೂರು ಆಕತನ ಅದು, ಮತ್ತು ಬೇಯ್ಲಿ ಆಟೋತಿಗೆ, ಮತ್ತು ಇದನ್ನು ಉಳ್ಳಾಗಡ್ಡಿ ಹೆಚ್ಚು ಒಂದು ದಿವ್ಸ ಕರಿತೇನಂತ, ಆಟೋತಿಗೆ ಬರ್ತಾನೆ.
ಯವ್ವ.
ಬಂದನ ನೋಡು, ನಾನು ನೋಡ್ತಾನೆ ತಗೋ ಅಲ್ಲಿ.
ಇವ ಚಿಕ್ಕ ಮಾಮ ಒಟ್ಟ ಅಷ್ಟು ಹೊಲ್ದಾಗ ಕೆಲಸ ಮಾಡ್ತತ್ವ ಯಾಕ, ಆದ್ರೂ ಒಟ್ಟ ಇದು ಬೇಜಾರು ಮಾಡ್ಕೊಳಂಗಿಲ್ಲ ಬಿಡು, ಬೇಸರ ಮಾಡ್ಕೊಳಂಗಿಲ್ಲ. ಹೊಲ್ದಾಗ ಅಷ್ಟು ವಾರ ಇದ್ರೂ ಹಂಗ ಒಟ್ಟ ಗಂಡ್ಮಕ್ಳು ಕೂಡ ತಿರುಗ್ಬೇಕು, ಅಲ್ಲಿ ಇಲ್ಲಿ ಹೋಗ್ಬೇಕು ಮಾಡ್ಬೇಕು ಅನ್ನಂಗಿಲ್ಲ. ಒಟ್ಟ ಮನೆ ಆತು, ಹೊಲ ಇನ್ನು ಕೆಲಸ ಆತು, ಮನೆ ಆತು ಅನ್ನಂಗೆ ಇರ್ತೈತಿ. ಈಗಲ್ಲ ಮಾನ್ಸ, ಯಾವಾಗ ಹಂಗ ನಿಮ್ಮ ಮಾವ ಒಟ್ಟ ಹೊಲಕ್ಕೆ ಹೋದ್ರು ಮನೆಗೆ ಬಂದ್ರು ಸೈ, ಯಾವಾಗಾರ ಅದು ಪುಣ್ಯಕ್ಕೆ ಯಾವಾಗೂ ಏನು ಅವರು ಊರಿಂದ ಅವರು ಇವರು ಗೆಳೆಯರು ಅವ್ರು ಇವ್ರು ಬಂದ್ರು ಅಂದ್ರೆ ಒಟ್ಟ ಒಂದು ಈಟ್ ಹಂಗೆ ಹೋಗಿ ಒಂದು 5-10 ನಿಮಿಷ ಕುತ್ಕೊಂಡು ಮಾತಾಡ್ಕೊಂಡ್ ಬಂದಿರ್ತಾರೆ ಹೊರ್ತು ಅದು ಮಿರ್ಚಿ ಮಂಡಕ್ಕಿ ಅದನ್ನ ತಿಂತಾರ ಹೊರ್ತು ಒಟ್ಟ ಹೊರಗೆ ಹೋಗ್ಬೇಕು, ಉಣ್ಬೇಕು, ತಿನ್ಬೇಕು ಇಲ್ಲ. ಏನಾರ ಇದ್ರೇನು ತೊಗೊಂಬಂದು ಕೊಟ್ಟಿರ್ತಾರ, ಮಂಜಕ್ಕೆ ತಿನಸು ಹಾಕೊಡು ಮಾಡು ಅಂತಂದು. ಎಲ್ಲೆಲ್ಲೂ ಹೋಗಂಗಿಲ್ಲ ಬಿಡ ನಿಮ್ಮ ಮಾವಂತ್ರನ. ಹೌದು ಬಿಡಕ್ಕ, ನಾನು ಈ ಬಂದಾಗಿಂದ ನೋಡಕತ್ತಾನಲ್ಲ, ಇವ ಎಲ್ಲೆಲ್ಲೂ ಹೋಗಂಗಿಲ್ಲ ಬಿಡ ಮಾವಂತ್ರನ. ಒಂದಿಷ್ಟು ನಾಳೆ ದೌಡ ಎದ್ದೇಳ್ಬೇಕು ಮಾನ್ಸ. ಬೆಳಗ್ಗೆ ದೌಡೆದ್ದು ನಾಳೆ ಇದೈತಿ ಹೋಗಿ ವೈಕುಂಠ ಏಕಾದಶಿ ಐತೆ. ದೌಡೆದ್ದು ಒಂದಿಟ್ಟು ಕಸನೆಲ್ಲ ಮಾಡ್ಕೊಂಡು ಹೊರಗೆ ಒಂದಿಟ್ಟು ಹಂಗಳ ಬಳಿಬೇಕು ನೋಡು. ಅಂಗಳ ಬಳಿದು ರಂಗೋಲಿ ಅದನ್ನ ಹಾಕಿ ಪೂಜೆ ಮಾಡಿದ್ವಿ ಅಂದ್ರೆ ದೌಡ್ ಆಗೋಕತ್ ಕೆಲಸ. ಹಿಂದಾಗ ಬೇಕಂದ್ರೆ ಹೊಲಕ್ಕೆ ಅಡುಗೆ ಮಾಡಿ ಕಟ್ಟಾಕ ಬರ್ತೈತಿ. ದೌಡ್ ಪೂಜೆ ಆತಂದ್ರೆ ಚಲೋ ಆಕೈತೆ, ಹೌದಿಲ್ಲ? ಹ್ಞೂ ಹಂಗ ಮಾಡಂತ ತಗೋ, ಇಬ್ರು ಕೂಡಿ ಮಾಡಿದ್ರಾತು. ನನ್ನ ಎಬಸ್ ನಾ ಬೇಕಂದ್ರೆ ಕಸನೆಲ್ಲ ಮಾಡ್ಕೊಡ್ತಾನೆ, ನೀ ಬಾಂಡೆ ಗಿಂಡೆ ತೊಳ್ಕೊಂಡು ಒಂದಿಟ್ಟು ಅಂಗಳ ಬಳಿವಂತಿ, ನಾ ರಂಗೋಲಿ ಹಾಕ್ತಾನೆ ನೀ ಹಾಕಕ್ಕೆ ಹೋಗ್ಬೇಡ, ರಂಗೋಲಿನ ಹಾಕ್ತಾನೆ. ಹಿಂದಾಗ ಇಬ್ರು ಕೂಡ ಅಡುಗೆ ಮಾಡಿದ್ರಾತು. ಹೆಚ್ಚು ಕೊಡೋದು ಏನಾರ ಇದ್ರೆ ಹೇಳ, ನಾ ಎಲ್ಲ ಹೆಚ್ಚು ಕೊಡ್ತಾನೆ, ತಯಾರು ಮಾಡ್ಕೊಡ್ತಾನೆ. ನೀವು ಬೇಕಂದ್ರೆ ರೊಟ್ಟಿ ಅದಕ್ಕೆ ಇದು ಮಾಡ್ಕೊಂಬಂತೆ ಅಂತ ಪಲ್ಯ ಗಿಲ್ಯಕ್ಕೆ ಒಗ್ಗರಣೆ ಹಾಕ್ತಾನೆ ನಾನು. ಇಬ್ರು ಕೂಡ ಮಾಡಿದೆ ಅಂದ್ರೆ ದೌಡ್ ಆಗೋಕತಿ. ಹ್ಞೂ ಹಂಗ ಮಾಡೋಣ ತಗೋ. ಹಾಂ, ಭಾಳ ಥಂಡ್ ಒಂದು ಬಿದ್ದಿರ್ತತ್ವ ಇವ, ತಲೆ ಕಟ್ಟೋದು ಎಲ್ಲೇ ಹೋಗ್ಬಿಟ್ಟತ್ ನಂದು. ಹೊರಗೆ ಕಾಲಿಡಂಗಾಗ್ಲವ, ಉಣ್ಣಿ ಸೆಟ್ರಿಲ್ಲ ಏನಿಲ್ಲ ಉಣ್ಣಿ ಅಂಗಿ. ಇವ ಮೊನ್ನೆ ಏನು ಥಂಡು ಬಿಟ್ರು, ಒಂದೊಂದು ದಿವಸ ಭಾಳ ಬಿಟ್ಟಿರ್ತದೆ ಥಂಡಿ, ಒಂದೊಂದು ದಿವಸ ಇರೋದೇ ಇಲ್ಲ ಥಂಡಿ. ಇವ ಮೊನ್ನೆ ಅಂತೂ ಹೊರಗೆ ಹೋಗಂಗಾಗ್ಲಿಲ್ಲ ನೋಡಿ ನನಗಂತೂ, ಇವ ಅಂತ ಥಂಡಿ ಬಿದ್ದತ್ತವ. ಹೌದವಾ ಯಾಕ ಪಾಪ ಹೊರಗೆ ಇದು ಗುಡಿಸ್ಲು ಅದನ್ನ ಹಾಕೊಂಡಿರ್ತಾರಲ್ಲಕ್ಕ, ಹೆಂಗಿರ್ತಾರ ನಾನು ನಾವಿಂತ ಗಟ್ಟಿ ಮನ್ಯಾಗ ಗಾಡಿ ಮನ್ಯಾಗ ಇದ್ದ ಇಷ್ಟು ಥಂಡಿಗೆ ನಲುಗ್ತವಿ ಅಂತ ಹತ್ರ ಕೂಸಿಟ್ಕೊಂಡು ಇರ್ತಾರಲ್ಲಕ್ಕ ಅವರು, ಎಂಥ ಕಷ್ಟ ಅಂತಿದಿ. ದೇವರು ಕಾಯ್ತಿರ್ತಾನ ಅನ್ನೋದು ಸುಳ್ಳಲ್ಲ ನೋಡಕ್ಕ ಅಂತಾರ. ಹ್ಞೂ ಅಯ್ಯೋ ಅಯ್ಯೋ, ದೇವ್ರು ಕಾಯ್ತಿರ್ತಾನ ಅನ್ನೋ ಸುಳ್ಳಲ್ಲ. ಒಂಥರಿಗೆ ದೇವ್ರ ಇದಾಗಿರ್ತಾನ, ಕಾವಲಾಗಿರ್ತಾನ. ಅವರು ಥಂಡಿಗೆ ಪಾಪ ಭಾಳ ಸಣ್ಣ ಕೂಸುಗಳು ಕಟ್ಕೊಂಡು ಇರ್ತಾರಲ್ವ, ಅಲ್ಲಿ ಇಲ್ಲಿ ಹೋದಾಗ ನೋಡ್ತಿರ್ತಾವಲ್ಲ ಬಸ್ ಸ್ಟ್ಯಾಂಡ್ ಅಂತೇಳಿ ಅಲ್ಲಿ ಇಲ್ಲಿ ಪಾಪ. ಅಕ್ಕ, ಅಪ್ಪ ಫೋನ್ ಮಾಡಿತ್ತಕ್ಕ ಸಂಜೆ ಮುಂದೆ, ನೀನು ಇದ್ದಿಲ್ಲಕ್ಕ, ಎಲ್ಲೇ ಹೋಗಿದ್ದೆ ನಾನು ನೋಡು, ನೀನು ಲತಕ್ಕರ ಮನೆ ಅಂತೇಳಿ ಹೋಗಿದ್ದೆ ನಾನು ನೋಡು, ನಾನು ನೋಡಿದೆ ಹೊರಗೆ ಒಳಗೆ ಎಲ್ಲೆಲ್ಲೂ ಕಾಣಲಿಲ್ಲ ನೀನು. ಮತ್ತು ಅಪ್ಪ ಇಲ್ಲಿ ತಗೊಳವ, ನಾನು ಮತ್ತೆ ಮಾಡ್ತೀನಿ, ಇದ್ರಾಗ ಇದು ಇಲ್ಲ, ಚಾರ್ಜ್ ಇಲ್ಲ, ಕರೆಂಟ್ ಒಂದಿಲ್ಲ ಅಂತ, ಹಾಗಾಗಿ ಮತ್ತೆ ಇಡ್ತಕ್ಕ. ಆಮೇಲೆ ಹಚ್ಚಿದ್ರ ತಡಿಯಕ್ಕ ಉಂಡ ಮೇಲೆ ಆತು ತಗೋ ನೋಡೋಣ, ಆಮೇಲೆ ಹಚ್ಚಿದ್ರಾತು. ನೋಡ್ರಿ, ಇವತ್ತಿನ ಕತಿನ ಸಿಂಪಲ್ ಆಗಿ ಮಾಡೇನ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.